ನೋಡ್ರಮ್ಮ, ನಾವು Badavanahalli ಸ್ಟೇಷನ್ ಇಂದ ಬಂದಿದ್ದೀವಿ, ಮನೆ ಮನೆ Police ಅಂತ. ನಾವು ನಿಮ್ಮ ಮನೆ ಹತ್ರ ಬಂದಿದ್ದೀವಿ. ನಿಮ್ದು ಏನಾದ್ರೂ ಸಮಸ್ಯೆ ಇದ್ರೆ ನಮ್ಮ ಹತ್ರ ನೀವು ಹೇಳ್ಕೋಬಹುದು. ನಿಮ್ದು ಏನೇ ಸಮಸ್ಯೆ ಇದ್ರು ನಾವು ಅದನ್ನ ಬಗೆಹರಿಸಕ್ಕೆ ಒಂದು ಸ್ವಲ್ಪ ಪ್ರಯತ್ನ ಪಡ್ತೀವಿ.
ಹ್ಞೂ. ಆತ ನಮ್ಮ ಮಗಳಿಗೊಂದು ಹೆಣ್ಣು.
ಯಾರಿಗೆ?
ಮಗುಗೆ ಸಿಗ್ತಾ ಹ್ಞೂ, ಹೆಣ್ಣು ಸಿಗ್ತಾ ಇಲ್ಲ.
ಮಗನಿಗ? ಹಾ.
ಒಂದು ಹೆಣ್ಣು ಹುಡುಕ್ಕೊಡಿ, ಅಷ್ಟೇ ಸಮಸ್ಯೆ ನಮ್ಮದು ದೊಡ್ಡ ಸಮಸ್ಯೆ.
ಆ, ಸರಿ ನಮ್ಮ ಆಯ್ತು. ಮಗನಿಗೆ ಹೆಣ್ಣು ಅಂತ ಅಂದ್ರೆ ನೋಡೋಣ, ಅದನ್ನ ನಾವು ಆ, ನಮ್ಮ ಸಾಹೇಬ್ರ ಹತ್ರ ಮಾತಾಡ್ತೀವಿ.
ಹ್ಞೂ.
ಮಾತಾಡಿ ಏನು ಮಾಡ್ಬೋದು ಅದ್ರ ಬಗ್ಗೆ ಅನ್ನೋದ್ರ ಬಗ್ಗೆ ನಾವು ಅಲ್ಲಿ ವಿಚಾರ ಮಾಡಿ ಆ, ತಮ್ಮ ಗಮನಕ್ಕೆ ತಗೊಂಬರ್ತೀವಿ.
ಹ್ಞೂ. ಆಯ್ತು.
ಇಷ್ಟು ಬಿಟ್ರೆ ಇನ್ನೇನಿದೆ ಸಮಸ್ಯೆ?
ಇನ್ನೇನು ಸಮಸ್ಯೆ ಇಲ್ಲ.
ಹಾ, ಲೈಟು ಕಂಬದಾಗೆ ಲೈಟ್ ಗಿಟ್ ಇರ್ತಾವ?
ಹ್ಞೂ, ಇರ್ತವೆ ಸರ್.
ಹೌದ್ರಾ? ಹ್ಮ್, ಸರಿ ನಮ್ಮ ಆಯ್ತ್ರಮ್ಮ, ಓಕೆ.
Ballari ಹಾಗೂ ವಿಜಯನಗರ ಜಿಲ್ಲೆಯ ಸಮಗ್ರ ಸುದ್ದಿಗಳನ್ನು ತಿಳಿಯಲು Big tv Karnataka YouTube ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.